ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಮೈಸೂರಲ್ಲಿ ನನ್ನ ಫ್ರೆಂಡ್ ಮಗಳದ್ದು ಮನೆದು ಗೃಹ ಪ್ರವೇಶ ಒಂದನೇ ಭಾಗ ನೋಡಿದ್ದೀರಾ. ಇವಾಗ ಎರಡನೇ ಭಾಗ ನೋಡಿ, ಎಷ್ಟು ಚೆನ್ನಾಗಿ ಮನೆ ಕಟ್ಸಿದ್ದಾರೆ, ಮತ್ತು ಅದು ಹಸು ಹೇಗೆ ಒಳಗೆ ಬಂತು, ಮತ್ತು ಅಡುಗೆ ಏನೇನು ಮಾಡಿಸಿದ್ರು, ಮತ್ತು ನಾನು ಯಾರ್ಯಾರ ಹತ್ರ ಹೇಗೆ ಹೇಗೆ ಸಬ್ಸ್ಕ್ರೈಬರ್ ಮಾಡಿಸ್ಕೊಂಡೆ ಅಂತ ಫುಲ್ ವೀಡಿಯೋ ಇದೆ. ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ. ಒಂದು ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಫುಲ್ ವೀಡಿಯೋ ನೋಡಿ.
ಕಲಸ ಅಲ್ಲಿ ಮಡಿಗೆ ಅಡ್ಗೆ ಮನೆ ತಗೊಂಡೋಗಿ ದೇವ್ರುಗಳೆಲ್ಲ ಅಡ್ಗೆ ಮನೆ, ಇದು ಅಡ್ಗೆ ಮನೆ, ನೀವು ದೇವ್ರ ಮನೆ, ನೀವು ದೇವ್ರ ಮನೆ. ನೀವು ಕೆಳಗೆ ಬರಲಿ.
ಚಾಪೆ ಚಾಪೆ ಚಾಪೆ.
ಬನ್ನಿ ಅಮ್ಮ, ಅಮ್ಮ.
ಹಾ ಹಾ ನೆಲ ಕರಿಬೇಕು, ನೆಲ
ತಗೊಳಮ್ಮ ಪಾತ್ರೆ.
ಜಯ ಜನ ಪಾತ್ರೆ ಪಾತ್ರೆ ಹಾಲು ಕರಿಯಕ್ಕೆ ಹಾಲು ಕರಿಯಕ್ಕೆ ಪಾತ್ರೆ.
ಏ ಅವ್ರೇನು ಕೊಡ್ತಾರೆ?
ಹಾ, ಪಾತ್ರೆ.
ಫುಲ್ಲು ಫುಲ್ಲು ನಮಗೆ ಕಂಟೆಂಟು.
ಬನ್ನಿ ಅಕ್ಕ, ಬನ್ನಿ ಪ್ರಜೆಣ.
ಅಮ್ಮ ಇಲ್ಲಿ ಅಮ್ಮ.
ಬಾಳೆದೆಲೆ ತಗೊಂಡ್ಬರ್ತಾ ಇದ್ದೀವಿ.
ಭಾರಿ ಮಾಡಿದೆ.
ಮಾಡ್ಬಿಡಿ ಇದ್ರ ಎಂಟಿ
ಬನ್ನಿ, ನಿಮ್ಮ ಫ್ಯಾಮಿಲಿ ಫೋಟೋ ಹೊಡಿಸ್ಕೊಳ್ಳಿ. ಹೋಗಿ
ಹ್ಮ್ ರಾಜ್ಕುಮಾರ ರಾಜ್ಕುಮಾರ. ಹ್ಮ್
ಓಕೆ ರೆಡಿ ಎಲ್ಲ
ವಿಡಿಯೋ ಅಲ್ಲ.
ಬೇಗ ಬೇಗ, ನಮ್ಗೆ ಆರೂವರೆ ಆಗೋಯ್ತು ಬೇರೆ ಕಡೆ.
ಆಗ್ತಿದ್ದೀರಾ? ಹೋಗು ಹೋಗು.
ದೊಡ್ಡ ಕುಟುಂಬ ಕಾಂತನ ಕರೀತಾ ಇರೋದು ಬರ್ದೇ ಇರ್ತಾರೆ. ದೊಡ್ಡ ಕುಟುಂಬ ಇವ್ರದ್ದು.
ಮೇಲೆ ಬಂದ್ಬಿಡಿ ಸರ್, ಇಲ್ಲಾಂದ್ರೆ ಸರ್ ಮೇಲೆ ಹೋಗಿ ಬನ್ನಿ ಸರ್ ಮೇಲೆ.
ಆ ಆ ಆ ಬೈನಕ್ಕ ಜಾಗ ಕೊಡಲ್ಲ ಅಲ್ಲೇ ಸರಿ.
ಸಾಕಾ?
ಅಜ್ಜಿ ಅಲ್ಲೇ ರೀ.
ಇರ್ಲಿ.
ಇಲ್ಲಿ ನೋಡಿ ಈ ಕಡೆ. ಅಮ್ಮ ಈ ಕಡೆ ಬನ್ನಿ ನೀವು.
ತಗೋ ತಗೊಮ್ಮ.
ನಮಸ್ಕಾರ ಮಾಡ್ಕೊಳ್ಳಿ ಫಸ್ಟ್, ನಮಸ್ಕಾರ ಮಾಡ್ಕೊಳ್ಳಿ. ಕೂತ್ಕೊಂಡ್ಬಿಡಿ, ಕೂತ್ಕೊಂಡು ತಾಂಬೂಲ ಕೊಟ್ಬಿಡಿ ಎಲ್ಲ ಫೋಟೋಸ್ ಎಲ್ಲ. ಕೈ ಇಟ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಅದನ್ನೇ ಮೈ ಕವರ್ ಒಳಗಡೆ ಹಾಕಿ ಇಸ್ಕೊಳ್ಳಿ, ಕೈ ಇಟ್ಕೊಳ್ಳಿ ಹಂಗೆ. ಯೋ ವೈತಾಂ ಬ್ರಹ್ಮಣ ವೇದಾಹಮೃತೇನಃ ಅಮೃತಾನ್ವೇ ತಸ್ಮೈ ಬ್ರಹ್ಮಚ್ಚ ಬ್ರಹ್ಮ ಚ ಆಯುಷ್ಕೀರ್ತಿಮಿದಾಯುಃ
ಒಂಚೂರು ಹಿಡ್ಕೊಳ್ಳಿ ನೀವು.
ಕತ್ತಿ ತಕ್ಕೋಗಿ ಎಲ್ಲಾರ ಮಡಗ್ಬಿಡ್ರಿ.
ಶತಮಾನಂ ಭವತಿ ಶತಾಯುಃ ಪುರುಷಸ್ತವೇಂದ್ರಿಯ ಆಯುಷ್ಯೇಂದ್ರಿಯ ಪ್ರತಿಷ್ಠತೆ ಶತ ಸಂವತ್ಸರಂ ದೀರ್ಘಮಾಯುಃ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತ ಸಂವತ್ಸರಂ ದೀರ್ಘಾಯು ಭವ.
ಮತ್ತೆ ನಮ್ದು ಆಮೇಲೆ ಎಲ್ಲಾರ ಮಡಗ್ಬಿಟ್ಟು ಅದ್ರ ಹುಡುಕ್ಬೇಕಾಯ್ತು, ಹುಡುಕ್ಬೇಕು ನಾವು ಅಕ್ಕ.
ಎಲ್ಲರಿಗೆ ಕೊಟ್ಬಿಡು.
ಜೀವ ಬಾ, ಜೀವ ಬರ್ರಿ.
ಮನೆಗೆ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು
ಅಣ್ಣ ತಂದಿರೆಲ್ಲ ಮಾವದಿರು.
ನಾನೇ ಇಲ್ಲ, ನಾನೇ ಇಲ್ಲ.
ನಮ್ಮ ಕಾತಣಿಗೆ ಕೊಟ್ಬಿಡಿ ಅಕ್ಕ.
ಹ್ಮ್
ಅಲ್ಲಿ ಹಿಂದ್ಗಡೆ
ಏನ?
ಅಲ್ಲಿ ಫೋನ್ ಅಂತ ಇಸ್ಕೊಳ್ಳಿ ಕಾಂತಣ.
ಒಂದು ವಿಡಿಯೋ ಮಾಡ್ರಿ ಬನ್ರಿ. ನೋಡ್ರಿ, ಪುರೋಹಿತರ ಕೈಲೇ ಕೊಟ್ಬಿಡೋದು, ವಿಡಿಯೋ ಮಾಡ್ರಿ.
ಅವ್ರ ಫೋನಲ್ಲಿ
ಬನ್ನಿ ಬನ್ನಿ, ಅಜ್ಜನ್ ಕರೆ.
ಅಮ್ಮ ಬನ್ನಿ.
ಬರಶಿ.
ಇವರೆಲ್ಲ ನನ್ನ ಸಬ್ಸ್ಕ್ರೈಬರು. ಇವಾಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ. ನನ್ನ ವಿಡಿಯೋ ಆನ್ ಮಾಡಿಬಿಡ್ರಪ್ಪ ಮಕ್ಕಳ ಅನ್ನೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ. ಎಲ್ಲೆಲ್ಲಿ ನೋಡಿದ್ರು ಮಾಡಿದ್ದೀರಪ್ಪ. ರಾ ಈಗ ರಾತ್ರಿ ಅವಳದು ವೆಡ್ಡಿಂಗ್ ಆನಿವರ್ಸರಿ ಇದು ಕೇಕ್ ಕಟ್ ಮಾಡಿದ್ದು ಹಾಕಿದ್ದೀನಿ. ಎಲ್ರಿಗೂ ಹೇಳ್ಬೇಕು, ಸ್ಟೇಟಸ್ಗೆ ಹಾಕ್ಕೊಬೇಕು. ನನಗೆ ಡಿಸೆಂಬರ್ ಅಷ್ಟೊತ್ತಿಗೆ ಒಂದು ಲಕ್ಷ ಮಾಡಿಸ್ಬೇಕು, ಇಲ್ದಿರೆ ಒಂದು ಲಕ್ಷ ದುಡ್ಡು ಕೊಡಬೇಕು. ದುಡ್ಡ ಸಬ್ಸ್ಕ್ರೈಬರಾ? Thanks ಅಪ್ಪ. ನೋಡಿ ಎಲ್ಲರೂ ಕಾಫಿ ಟೀ. ಸುಬ್ಬಿ ಸುಬ್ಬಿ ಕೇಳಿಸಲ್ಲ,
ಎಲ್ಲ ಹಿಡ್ಕೊಂಡ್ ಕೂತ್ಕೊಳ್ಳಿ, ಎಲ್ಲ ತಗೊಂಬರ್ತಾರೆ ನಿಮ್ಗೆ. ಹಾಕಿ ಹೋಗಿ ಎಲ್ಲ ಒಬ್ಬೊಬ್ರಾಗ ಒಬ್ಬೊಬ್ರಾಗ ಹಾಕ್ರಿ.
ನಾನು ಸುಬ್ಬಿ ಅಂತ ಕರೆಯೋದು. ನಾನು ನಾನಂದರೆ ಅಜ್ಜಿಗೆ ಪ್ರೀತಿ, ಅದಕ್ಕೆ ಪ್ರೀತಿಗೆ ಸುಬ್ಬಿ ಸುಬ್ಬಿ ಅಂತೀನಿ. ಸುಬ್ಬಮ್ಮ ಅಂತ ಹೆಸರು, ಸುಬ್ಬಿ ಅಂತೀನಿ. ನೋಡಿ ಎಲ್ಲ ಕಾಫಿ ಕುಡಿತಾರೆ, ನಮ್ಗೆ ಅಭ್ಯಾಸ ಇಲ್ಲ. ರತ್ನಕ್ಕ
ರತ್ನಕ್ಕ ಹಿಂಗ್ ತಿರ್ಕೊಳ್ಳಿ.
ನೋಡಿ, ಇವ್ರು ನಮ್ಮ ರತ್ನಕ್ಕ.
ಯಾರು ಇವರು? ಇವರಮ್ಮ
ಇದು ನಮ್ ನಮ್ಮ ಸುಬ್ಬಿ, ಇದು ನಮ್ಮ ಸುಬ್ಬಿ.
ನಂದಿನಿ ಬಿದ್ದಿದೀವ.
ನೀವು ಬಿದ್ದಿದ್ದೀರಾ? ಅವರೆಲ್ಲ ಬಿದ್ದಿದ್ದಾರಾ? ಬಿದ್ದಿದ್ದಾರೆ, ಎಲ್ಲ ಬಿದ್ದಿದ್ದಾರೆ ನೋಡಿ.
ತಾಯಿ. ಹ್ಞೂ ಅಜ್ಜಿ, ಇವರು ನಮ್ ತಾಯಿ, ಮುತ್ತಜ್ಜಿ ಕೀರ್ತನ್ಗೆ.
ಎಲ್ಲ ಕಾಫಿ ಟೀ ಕುಡಿದ್ಬಿಟ್ರು ಎನರ್ಜಿ ಬಂದ್ಬಿಡ್ತು ಎಲ್ರಿಗೂ ಅಲ್ವಾ? ಕಾಫಿ ಟೀ ಕುಡಿದ್ಬಿಟ್ಟು ಎನರ್ಜಿ ಬಂದ್ಬಿಡ್ತು. ಲೇಡೀಸ್ದು ಸಂಘ ಅದು, ಜೆಂಟ್ಸ್ ಸಂಘ.
ಹಾ ಕರೆತಲೆ
ನೋಡಿ ನಮ್ಮ ರಾಜ್ಕುಮಾರ್ ಹೆಂಗ್ ಬರ್ತಿದ್ದಾರೆ. ಆ ಕಾಳು ಬಿಡ್ಸಕ್ಕ ಕೊಡಿ ಕೊಡಿ.
ನಡೀರಿಯಪ್ಪ. ಕೊಡಿ.
ಬೆಳಗ್ಗೆ ತಿಂಡಿ ನೋಡಿ, ಕೇಸರಿ ಬಾತು, ಇಡ್ಲಿ, ಸಾಂಬಾರು, ಚಟ್ನಿ. ಕೇಸರಿ ಬಾತ್ ಇಷ್ಟೇ ಬಡಿಸಿದ್ದವರು, ನಾನು ಇನ್ನೊಂದು ಸ್ವಲ್ಪ ಬಡಿಸಿ ಅಂದ್ಬಿಟ್ಟು ಎರಡು ಸರಿ ಹಾಕಿಸ್ಕೊಂಡು. ಯಾಕೆ ನಗ್ತೀಯ? ನಮ್ಮ ಗೊಂಬೆ ನಗ್ತಾ ಇದ್ದಾಳೆ ನೋಡಿ.
ಅಲ್ಲ, ನಿಮ್ ಡಾಕ್ಟರ್
ಹಾಂ ಆಯ್ತಪ್ಪ.
ಕೇಸರಿ ಬಾತು ಒಂಚೂರೇ ಹಾಕ್ಬಿಟ್ಟವ್ರೆ ಅಂತ ಹೇಳ್ತಾರೆ.
ಮಗ
ಅದಕ್ಕೆ
ಏ ಇಲ್ಲಪ್ಪ, ಇಲ್ಲ ಇಲ್ಲ, ಹಾಕಿಸ್ಕೊಂಡಿದ್ದೀನಿ.
ಐವತ್ತು ದಾಟಿದ ಮೇಲೆ ಕಮ್ಮಿ ಹಾಕ್ತೀವಿ, ನಮಗೆ ಹಾಕ್ಬೇಕು.
ನೋಡಿ ಹೆಂಗೆ ರೇಗಿಸ್ತಾರೆ ನೋಡಿ.
ಇಪ್ಪತ್ತರಲ್ಲಿ ಕಮ್ಮಿ ಆಗ್ತಿದೆ.
ನಿಮ್ಗೆ ಇಪ್ಪತ್ತಾ? ಹದಿನೆಂಟಲ್ವಾ?
ನೋಡು, ಆಂಟಿ ಅವ್ರು ಹದಿನಾರು, ನೀವು ಹದಿನಾರು ಅಂದ್ಮೇಲೆ ನಾವು ಇಪ್ಪತ್ತು.
ನಾವು ಹದಿನೈದು.
ದ್ವಿತೀಯ ಕುಮಾರಸ್ಯ ಪ್ರಶಾಂತೋ ನಾಮ್ನ್ಯಃ ಸಹ ಕುಟುಂಬಾನಾಂ ಕ್ಷೇಮಃ ಸ್ಥೈರ್ಯವಿರುಢ್ಯಭಯ ಆಯುರಾರೋಗ್ಯೈಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ.
ನೋಡಿ ಇನ್ನೂ ಗೃಹಪ್ರವೇಶ ಇಲ್ಲೆಲ್ಲ ಬಂದು ಎಂಜಿಲ್ ಕೈಯೆಲ್ಲ ತೊಳಿತಾರೆ ಅಂತ ಐಡಿಯಾ ಮಾಡಿಕೊಂಡು ವಾಶ್ ಬೇಸನಿಗೆ ನೀರು ತುಂಬಿಟ್ಟು ಈ ಥರ ಅಲಂಕಾರ ಮಾಡಿದ್ದಾರೆ ನೋಡಿ. ಎಷ್ಟು ತಲೆ ಇರಬೇಕು ನಿಮಗೆ ಅಲ್ವಾ?
ಹ್ಮ್ ಇಲ್ಲ, ಬಂದು ಬಂದು ಬರ್ತಾರೆ.
ಹ್ಞೂ, ಬಂದು ಕೈ ತೊಳಿತಾರೆ. ಹೌದು ನೋಡಿ, ಇವಳೇ ಸುನೀತಾ ಅಂದರೆ ನೈಂಟಿ ಒನ್ನಿಂದ ಪರಿಚಯ. ಅವತ್ತಿ ಅಲ್ವಾ, ಅವತ್ತಿಂದ ಇವತ್ತವರೆಗೂ ಇದೇ ರೀತಿ ಚೆನ್ನಾಗಿದ್ದೀವಿ. ಇನ್ನಿಬ್ರು ಬಂದು ಜಾಯಿನ್ ಆಗ್ತಾರೆ. ಏ ಬಂದ್ರಮ್ಮ ಬೇಗ, ನಮ್ಮಿಬ್ಬರದ್ದು ಫೋಟೋ ತಕೊಳ್ತಾ ಇದ್ ಬನ್ನಿ.
ನೋಡಿ, ನಮ್ಮಿಬ್ಬರು ಫೋಟೋ ತಕ್ಕೊಳ್ತಾ ಇದ್ದಾರೆ. ಹ್ಞೂ, ನಿಮ್ಮ ಹೆಸರು ಹೇಳಿ. ಶೈಲಾ. ಶೈಲಾ. ನೋಡಿ, ಹಾಂ, ಇವರು ನಮ್ಮ ಕುಟುಂಬದವರು. ಗೀತಾ, ಸುನೀತಾ, ಆಶಾ, ನಾನು ನಂದಿನಿ. ನಾನು ನಂದಿನಿ ಬೆಂಗಳೂರಲ್ಲಿ ಇದ್ದೀನಿಲ್ಲ, ಇವಾಗ ಮೈಸೂರಲ್ಲಿದ್ದೀನಿ. ಹ್ಞೂ.
ಇವಳು ಮೈಸೂರು ಸಿಲ್ಕ್.
ಬನ್ನಿ, ನೀವು ಬನ್ನಿ, ಇರೋರು ಬನ್ನಿ, ಇರ್ಲಿ ಇರ್ಲಿ, ಬನ್ನಿ. ಬನ್ನಿ, ಜೈನ್ ಆಗಿ.
ಪ್ರಶಾಂತ್.
ಓಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಹಾನಂ ಶೃಣ್ವನ್ನೋತಿಭಿಸ್ಸೀದಸಾದನಂ ಪ್ರಣೋ ಧೀನಾಮ ವಿಪ್ರಿಯವತ್ ಆನಾದಿಹ ಬೃಹದಃ ಪರ್ವತಾದಾ ಸರಸ್ವತೆ ಯಜತಾಗಂ ಯಜ್ಞಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ವ್ಯೋಮಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನಃ ಶಿವ ಪ್ರಚೋದಯಾತ್. ಗಣಾಂಬಿಕಾಯ ವಿದ್ಮಹೇ ಮಹಾತಪಾಯ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್. ಓಂ ಅವ್ರ ಕೈ ಇಟ್ಕೊಳ್ಳಿ ಸಾಕು. ಓಂ ಪೂರ್ಣಾವತಿ ಮಹಾ ಉತ್ತಮಂ ದಹೋತಿ ಸರ್ವಮೇವೇದ ಪೂರ್ಣಾವತಿಃ ಹಸ್ತಮೇವ ಪ್ರತಿಷ್ಠತಿ.
ನೀವು ಕೈ ಹಿಡ್ಕೊಳ್ಳಿ, ನಾನು ಹಾಕ್ತೀನಿ ಕೈ.
ಓಂ ಅದಿಟ್ಕೊಳ್ಳಿ. ಸೋಮಷ್ಟಮೇ ಭದ್ರಂತಮೇ ಶ್ರೇಷ್ಠಮೇ ವಶಷ್ಟಮೇ ಯಶಷ್ಟಮೇ. ಹರ ನಮಃ ಪಾರ್ವತೇ ಪತಹೇ.
ಹರ ಮಹಾದೇವ್,
ಶಿವ ನಮಃ ಪಾರ್ವತೇ ಪತಹೇ.
ಹರ ಹರ ಮಹಾದೇವ್.
ಲಕ್ಷ್ಮೀ ರಮಣ ಗೋವಿಂದ ಗೋ.
ಗೋವಿ. ಚಾಮುಂಡೇಶ್ವರಿ, ಇಬ್ಬರು ಚಾಮುಂಡೇಶ್ವರಿ, ಒಂದು ಆಂಜನೇಯ, ಒಂದು ಶ್ರೀರಂಗನಾಥ ಸ್ವಾಮಿ. ಇವ್ರ ಮನೆ ದೇವರು ಶ್ರೀನ ಶ್ರೀರಂಗನಾಥ ಸ್ವಾಮಿ. ಶ್ರೀರಂಗನಾಥ ಸ್ವಾಮಿ, ಆಂಜನೇಯ, ಎರಡು ಚಾಮುಂಡೇಶ್ವರಿ. ಗೃಹಪ್ರವೇಶಕ್ಕಂತ ದೇವ್ರನ್ನ ಕರೆಸಿರೋದು.
ಅಷ್ಟೇ, ಇನ್ನು ಒಳ್ಳೇದು ಮಾಡಿ. ಹ್ಞೂ ಅಲ್ವಾ? ಹ್ಞೂ, ಮತ್ತೆ ಹೌದು.
ಓಂ ಅಗ್ನಿಮೇ ಪುರೋಹಿತಂ ವಿಷ್ಣುಸ್ತದೇವ ಧ್ರುವಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ಧ್ರುವೇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಃ. ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯೋ ಮಂಗಳ ಉತ್ತರ ನಿರಾಜನಂ ದರ್ಶಯಾಮಿ. ನಿರಾಜನಾಂತರೆ ಆಚಮನಂ ಸಮರ್ಪಯಾಮಿ. ನಿರಾಜನಾಂತರೆ ಆಚಮನಂ ಸಮರ್ಪಯಾಮಿ.
ನಂದಿನಿ, ನಾನು ಹ್ಞೂ ಹ್ಞೂನಮ್ಮ, ನಾನು ನಂದಿನಿ, ಅವರು ನಂದಿನಿ. ಅಮ್ಮ ಒಂಚೂರು ಜಾಗ.
ಎಲ್ಲ ಹೇಳಿ. ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ.
ಅಮೃತತ್ವಮಾನಶೋ ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಯತೆ ಯದ್ಯತಯೋ ವಿಶಂತಿ ವೇದಾಂತ ವಿಜ್ಞಾನ ಸುನಿಷ್ಠಿತಾರ್ಥ ಸನ್ಯಾಸ ಯೋಗಾದ್ಯತಯಂತಿ ಶುದ್ಧ ಸತ್ವ ತೇ ಬ್ರಹ್ಮಲೋಕೆ ತು ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ಪಾಪಂ ಪರಮೇಶ್ಮಭೂತಂ ಯತ್ಪುಂಡರೀಕಂ ಪುರಮಧ್ಯ ಸಂಗಸ್ತಂ ತತ್ರಾಪಿ ದಸ್ತ ಗಗನಂ ವಿಶೋಕಸ್ತಸ್ಮಿನ್ ಜಂತಸ್ತದುಪ ನಮೋ
ಶ್ರವಣಾಯ ಕುರ್ಮಹೇ
ಸಮೇಕಾಮಾಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂತೆ.
ಮಹಾಸ್ವಾಮಿನೇ ಮಹಾಮಂಗಳ ಉತ್ತರ ನಿರಾಸನಂ ದರ್ಶಯಾಮಿ. ನಿರಾಸನಾಂತರ ತ್ರಿನಯನೇಶ್ವರ ಸ್ವಾಮಿ ಪ್ರಾಕ್ ಹಸ್ತೋದಕಂ ಸಮರ್ಪಯಾಮಿ.
ಆಚಮಾನ್ಯಂ ಸಮರ್ಪಯಾಮಿ.
ತ್ರಿಪುರಾಂತಕೇಶ್ವರ ಸ್ವಾಮಿ ಪ್ರಾ ಪಾದ್ಯಂ ಸಮರ್ಪಯಾಮಿ. ವಾಮದೇವ ಸ್ವಾಮಿ ಪ್ರಾ
ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸು.
ಬನ್ನಿ ಅಕ್ಕ, ನೀವು ಆ ಕಡೆ ಬನ್ನಿ. ನೀವು ಎಲ್ಲೋ ಅಲ್ಲಿಗೆ ಮನೆ ನೀವು ಇಲ್ಲಿ ಬನ್ನಿ. ಬನ್ನಿ ಬನ್ನಿ ಕೊಡಿ.
ಈಗ ಓಡ್ರಾ? ಇಲ್ಲೇ ಇದ್ರೆ ಬಾಯ್ಲಿ.
ಹೂವಿನ ಹಾರ ಇದೆಲ್ಲ ಕೊಡಿ.
ಬೆಳಗ್ಗೆ ವೀರ್ಗಾಸೆ ಕಾಸ ಕಟ್ಟಿದ್ರಲ್ಲ ಇವರೇ ಸ್ವಾಮಿ. ಯಾವಾಗ ಹೆಂಗಿದ್ರು ಇವಾಗ ಹೇಗಿದ್ದಾರೆ ನೋಡಿ. ಇವ್ರದ್ದು ಸದ್ಯದಲ್ಲೇ ಒಂದು ವಿಡಿಯೋ, ಇವರು ಹೇಗೆ ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ ಏನು ಅಂತ ಸದ್ಯದಲ್ಲೇ ಒಂದು ವಿಡಿಯೋ ಬರುತ್ತೆ. ಎಲ್ಲರೂ ಕಾಯ್ತಾ ಇರಿ. ಅವ್ರ ಮನೆ ಮಕ್ಕಳು ಪ್ರತಿಯೊಬ್ಬರು ಇದೇ ಕೆಲಸ ಮುಂದುವರ್ಸ್ಕೊಂಡು ಹೋಗ್ತಿರೋದು. ಯಾಕಂದರೆ ವಂಶ ಪರಂಪರೆಯಾಗಿ ಬಂದಿರೋದು ಬಿಡಬಾರ್ದು ಅನ್ನೋದಕ್ಕೋಸ್ಕರ ನಮ್ಮ ಸ್ವಾಮಿ ಮಾಡ್ಕೊಂಡು ಸೋಮಣ್ಣ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು ಹೌದು.
ಖಂಡಿತ ಸದ್ಯದಲ್ಲೇ ಒಂದು ವಿಶೇಷದಲ್ಲಿ ವಿಶೇಷವಾದ ವಿಡಿಯೋ ಬರುತ್ತೆ. ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ. ಸ್ವಾಮಿ ಬೇಗ ಕಳಿಸ್ಬೇಕು.
ಓಕೆ ಸರ್, ಕಳಿಸ್ಕೊಡ್ತೇನೆ ಮೇಡಮ್.
ಹ್ಞೂ thanks. ನೋಡಿ ಬೆಳಗ್ಗೆ ಹೇಗಿದ್ರು ಇವಾಗ ಹೇಗಿದ್ದಾರೆ.
Thank you.
ಬೆಳಗ್ಗೆ ಕಣ್ಣು ಹಿಂಗೆ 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 ಅಂತ ಇರುವಾಗಿಲ್ಲ ನೋಡಿ. ಅದು ವೇಷ, ಅದು ಹಾಕಿರೋ ಮಹಿಮೆ ಅದು ಅಲ್ವಪ್ಪ.
ಹಾಂ.
ಸರಿ.
ಬಂದ್ಬಿಡಿ ಮತ್ತೆ.
ಆ ಅಮ್ಮ ಅಂಕಲ್ ಅವರೇ,
ಪೂಜೆ ಎಲ್ಲ ಆಗೈತೆ.
ನೀನು ಹೇಳ್ಬೇಕು, ಅಲ್ಲಿದ್ದ ಗೊತ್ತೇ ಎರಡು ಮೂರು ರೌಂಡು.
ಸರ್.
ಬಿಲ್ಡಿಂಗ್
ಎಲ್ಲ ನೋಡಿ, ಹತ್ರ ಬನ್ನಿ ಮೇಡಮ್.
ನಾವು ಅದಕ್ಕೋಸ್ಕರ ನಮ್ಗೆ ಗೊತ್ತು.
Thank you.
Next ಅವರ
ಅಮ್ಮ, ಮಧ್ಯೆ ಬಂದ್ಬಿಡಿ ಅಮ್ಮ, ಬಂದ್ಬಿಡಿ.
ಅಮ್ಮ ಬನ್ನಿ.
ರೆಡಿ, ಎಲ್ಲಿ ನೋಡಿ ಈ ಕಡೆ.
ಬೇಡ ಬಾಯಲ್ಲಿ ಬೈಸ್ಕೊಂತ್ಯಾ.
ಅಯ್ಯೋ, ಎಷ್ಟು ಫೋಟೋ ತೆಗೆದ್ರಿ?
ಅವ್ರಿಗೆ ಯಾವ್ದು ಬೇಕೋ ಇಟ್ಕೊಳ್ಳಿ.
ಹುಡುಗ ನಮ್ಮ ಹುಡುಗಾವಣೆ ಅಂತ ಒತ್ಬಿಡ್ತಾರೆ ಎಲ್ಲ.
ಸಬ್ಸ್ಕ್ರೈಬರ್ ಬೇಕು, ಮೂವತ್ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ ಬೇಕು. ನೀವೆಲ್ಲ ಇಪ್ಪತ್ತಾರು ಸಾವಿರ ಆಗಿದೆ. ಇವತ್ತು ಹನ್ನೊಂದನೇ ತಾರೀಕು, ನವೆಂಬರ್ ಹನ್ನೊಂದು.
ಈಗ ನವೆಂಬರ್ ಹನ್ನೊಂದಲ್ವಾ?
ಹಾ.
ನವೆಂಬರ್ ಮೂವತ್ತರೊಳಗಡೆ ಇಲ್ಲ ಫೆಬ್ರವರಿ ಮೂವತ್ತರೊಳಗಡೆ ಎಲ್ಲ ಮುಗಿಸ್ಬೇಕು.
ಹಾ. ಫೆಬ್ರವರಿ ಮೂವತ್ತು ಇಲ್ವೇ ಇಲ್ಲ.
ಏ ಜನವರಿ ಮೂವತ್ತು.
ಆಯ್ತು ಜನ ಮೇಡಮ್, ಇನ್ ಎರಡು ತಿಂಗಳೊಳಗಡೆ.
ಹಾ.
ಹಲೋ ಸರ್.
ಆಗತ್ತಪ್ಪ, ಗ್ಯಾರಂಟಿನಾ, ಪಕ್ಕನಾ?
ಮೇಡಮ್, ಇವ್ರ ನಂಬರ್ ತಗೊಬಿಡಿ.
ನೋಡಿ, ಬನ್ರಿ ಐನೂರೇ ಬನ್ರಿ. ನೋಡಿ, ನನಗೆ ಜನವರಿ ಎಂಟರೊಳಗಡೆ ಒಂದು
ಇಲ್ಲ, ಮೇಲೆ ಹೋಗಿ.
ಒಂದು ಲಕ್ಷ ಸಬ್ಸ್ಕ್ರೈಬರ್ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ ನೋಡಿ.
ಅವ್ರ ಮನೇಲಿ ಹೋಗಿ.
ಇನ್ನೊಂದು ಹೇಳಿ.
ಇವರೆಲ್ಲ ನನ್ನ ಸಬ್ಸ್ಕ್ರೈಬರ್.
ಯಾವುದೇ ಶುಭ ಕಾರ್ಯಕ್ರಮಗಳಿದ್ರು ಮಾಡ್ಕೊಡ್ತಾರೆ.
ಖಂಡಿತ ಇವ್ರ ನಂಬರು ಹಾಕ್ತೀನಿ ನಾನು.
ನಿಂತ್ಕೊಳ್ಳಿ. ಹಾ, ಇವ್ರದ್ದು.
ಇವ್ರ ನಂಬರ್ ಹಾಕಿರ್ತೀನಿ. ಇವ್ರು ಯಾವುದೇ ಶುಭ ಕಾರ್ಯ ಇದ್ರೂ ಬಂದು ನಿಮಗೆ ಮಾಡಿಕೊಡ್ತಾರೆ. ಅಚ್ಚುಕಟ್ಟಾಗಿ ಅದ್ ಕಡಿಮೆ ಬೆಲೆಗೆ ಅವರು ಮನೆ
Ready, sir?
Kantharaj ಇವ್ರ ಹೆಸರು. ನಾನು ಇವ್ರದ್ದು ನಂಬರ್ ಹಾಕಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್.
ಇಳಿದ್ಬಿಡಿ ಕೆಳಗಡೆಗೆ.
ಬೆಂಗಳೂರಾದ್ರೂ ಬರ್ತಾರೆ. ಖಂಡಿತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ನನಗೆ ಒನ್ ಕೆ ಮಾಡಿ.
ಮೇಡಮ್,
ಇಲ್ಲಿ ನೋಡಿ ಈ ಕಡೆ.
ಫಾರಿನ್ಗೆಲ್ಲ ಪೂಜೆ ಮಾಡಿ ಬಂದಿದ್ದಾರಂತೆ ನೋಡಿ. ನಾನು ಮುಟ್ಬಿಡ್ತೀನಿ ಒಂದ್ಸರಿ ಅವ್ರನ್ನ. ಮುಟ್ಬಿಟ್ಟೆ ಕಣಪ್ಪ. ಹ್ಞೂ ನೋಡಿ, ಇವ್ರ ನಂಬರ್ ಹಾಕಿರ್ತೀನಿ ನಾನು. ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಹಾಗೆ ಇರಿ sir. Okay madam, thank you. ಹಾಂ, ರೆಡಿ ಸರ್.
ಹಾ, ಬರ್ತಾ ಇದೀವಿ.
ರೆಡಿ.
ಅಲ್ಲ, ಕೊಡ್ಬಿಡಿ, ತಗೊಂಡೋಗಿ.
ಆಮೇಲೆ ಎಲ್ಲ ನಮ್ಮ
ತಗೊಳ್ಳಿ.
ಅಲ್ವಾ?
ದೀಕ್ಷಿತ್ರೆ.
ಹಾಗೆ ಇರಿ.
ಹೊಗೆ ಜಾಸ್ತಿ ಆಗೋಯ್ತು. ಹಾಂ, ರೆಡಿ. ಆ ಹುಡುಗ ಬಂದ್ಬಿಟ್ಟು ಸೊಪ್ಪೆಲ್ಲ ಹಾಕ್ಬಿಟ್ಟ, ಹೂವೆಲ್ಲ ಹಾಕ್ಬಿಟ್ಟ. ಹಾಂ, ಇಲ್ಲಿ ನೋಡಿ, ಮುಖದ ಮೇಲೆ ಹೊಗೆ ಹೊಗೆ ಹೋಯ್ತೈತೆ. ಆಯಿತು.
ನೋಡಿ, ಗೃಹ ಪ್ರವೇಶ ಎಲ್ಲ ಆಯಿತು. ಊಟಕ್ಕೆ ಹೋಗ್ತಾ ಇದ್ದೀನಿ. ಊಟಕ್ಕೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬೆಂಗಳೂರಿಗೆ ಹೊರಡಬೇಕು. ಊಟಕ್ಕೆ ಹೋಗ್ತಾ ಇದ್ದೀನಿ. ಎರಡು ಗಂಟೆ ಆಯಿತು, ಅದಕ್ಕೆ ಊಟಕ್ಕೆ ಕೂತ್ಕೊಂಬಿಡೋಣ ಅಂತ ಹೊರಟಿದ್ದೀನಿ. ಕೂತ್ಕೊಂಡಿದ್ದಾರೆ ನೋಡಿ, ಏನೇನು ಅಡುಗೆ ಮಾಡಿದ್ದಾರೆ ತೋರಿಸ್ಬಿಡ್ತೀನಿ. ನೋಡಿ, ಆ ಕಡೆಯಿಂದ ಬರಲಾ? ನಮ್ಮ ಅಡುಗೆಯವರು ನಾನು ಹಿಡಿತಾ ಇದ್ರೆ.
ಅಲ್ಲ, ಅದು ಆಫ್ ಆಯ್ತಂತ.
ಹಾಂ, ಸಬ್ಬಕ್ಕಿ ಪಾಯಸ, ಉಪ್ಪು ಸಬ್ಬಕ್ಕಿ ಪಾಯಸ. ಈ ಸ್ವೀಟ್ ಅಂತೂ ತುಂಬ ಚೆನ್ನಾಗಿತ್ತು. ಉಪ್ಪಿನಕಾಯಿ, ಜೋಳ, ಜೋಳದ್ದು ಕಾನ್ದು ಏನು ಸಲಾಡು, ಮೊಸರು, ಇದು ಕೋಸಂಬರಿ, ಕಡಲೆಕಾಯಿ ಬೀಜದ ಕೋಸಂಬರಿ ಚೆನ್ನಾಗಿರುತ್ತೆ.
ಹ್ಞೂ.
ತೊಂಡೆಕಾಯಿ ಅಪ್ಪ, ಇದು ತೊಂಡೆಕಾಯಿ ಕಾಬೂಲ್ ಕಡಲೆಕಾಳು.
ಅದು ಕಾಬನ್ ಕಾಳು.
ಹಾಂ, ತೊಂಡೆಕಾಯಿ ಹಾಕಿಲ್ವಾ?
ಹಾಕೈತೆ ಹಾಕೈತೆ.
ಹಾಂ, ತೊಂಡೆಕಾಯಿ ಕಾಬೂಲ್ ಕಡಲೆಕಾಳು. ಇದು ರುಮಾಲ್ ರೊಟ್ಟಿನಾ? ರುಮಾಲ್ ರೊಟ್ಟಿ.
ಹಾಂ, ಆಮೇಲೆ
ಏನು ಕರಿ?
ಪನ್ನೀರು.
ವಾವ್, ನನಗಿಷ್ಟ ಅಂತ ಪನ್ನೀರ್ ಕರಿ ಮಾಡಿದ್ದಾರೆ ಅಲ್ವಾ? <laughs> ನಂಗೆ ನಿಜವಾಗ್ಲೂ ತುಂಬ ಇಷ್ಟ. ಇದೇನಿದು?
ಅದು ಪನ್ನೀರು, ಇದು ಗೋಬಿ.
ಅದು ಪನ್ನೀರಾ? ವಾವ್, ಗೋಬಿ, ಮೊಸರು ಬಜ್ಜಿ, ಪಲಾವು, ಇದು ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು.
ಹಾಂ. ಹ್ಞೂ. ಸಾಂಬಾರು.
ವಾವ್, ನುಗ್ಗೆಕಾಯಿ ಸಾಂಬಾರು ನೋಡ್ರಿ ಹೆಂಗಿದೆ. ಮೊಸರು ಬಜ್ಜಿ ಅದು. ಇದು ಮೊಸರು ಸಾರಾ, ರಸಮ್ಮು ರಸಮ್ಮು ಹ್ಞೂ ಅನ್ನ, ಆಮೇಲೆ ಬಾಳೆಹಣ್ಣು.
ಹಾಂ, ಸಾಂಬಾರು. ಹಾಂ.
ಬೇಡ ನೋಡಿ. ಹಾಂ, water bottle, wow super water bottle super. ಹಪ್ಳ ನೋಡ್ದಾ?
ಆಫ್ ಮಾಡಲಾ?
ಹಾಂ, ಚಾನಲ್ ಇದೆಯಪ್ಪ. ಹಾಂ, Bennekrishna vlog ಅಂತ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಇವಾಗ. Bennekrishna vlog ಅಂತೇಳಿ ಅರವತ್ತಾರು ಸಾವಿರ ಇದ್ದಾರೆ. ನಿಮ್ಮಿಂದನೇ ನನಗೊಂದು ಹತ್ತು ಸಾವಿರ ಆಗಬೇಕು. ಹಾಂ, ಡನ್ನಾ? ನೋಡಿ ಎಲ್ಲ ಪಾಪ ನಿನ್ನೆಯಿಂದ ನಿಜವಾಗ ತುಂಬ ಪ್ರೀತಿಗೆ ಬಡಿಸೋದಾಗಲಿ ಮಾತಾಡ್ಸೋದಾಗಲಿ ಅಷ್ಟು. ನೋಡಿ ನೋಡಿ ಆಗ್ಲೇ ತೆಗೆದ್ರು ನೋಡಿ. ಒಬ್ಬರು ಮಾಡ್ಕೊಂಡು ಎಲ್ರಿಗೂ ಲಿಂಕ್ ಕಳಿಸ್ಬಿಡ್ರಪ್ಪ. ಮೇನ್ ಇವರು ನಿಮ್ಮ ಓದೋ ಸುನೀತನ ಮಗಳ ಮದುವೆಗೆ ನಿಮ್ಮ ಬಾಸ್ ಮಾ ಹೇಳಿದ್ರು ಅವರು, ಇವರೇ ಅಡುಗೆದು, ಇವ್ರದ್ದು ಅಡುಗೆ ಊಟ ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಮಾಡ್ತಾರೆ. Bennekrishna vlog ಆಯಿತಾ?
ಆಗಿದೆಯಪ್ಪ ಮಾಡಿ.
ಅರವತ್ತಾರು ಕೆ ಜಿ ಇತ್ತಾನೆ.
ಹಾಂ ಹೌದಪ್ಪ, ಅದೇನೆ.
ಬಿಡಿ, ಆಯ್ತು ಈಗ.
Thank you ಕಣ್ರಪ್ಪ. ಒಂದು ವೀಡಿಯೋ ನೋಡ್ಬಿಡ್ರಿ, ಆನ್ ಮಾಡಿ ಬಿಟ್ಬಿಡ್ರಿ. ಫ್ರೀ ಇದ್ದಾಗ ಒಂದು ಸ್ವಲ್ಪ ಎಲ್ರಿಗೂ ಹೇಳಿ ಲಿಂಕ್ ಕಳಿಸ್ರಿ. ಹಾಂ, thanks ಅಪ್ಪ, ಬಡ್ಸ್ರಿ ಹೋಗ್ರಿ. ಹಾಂ, thanks ಮಕ್ಕಳ. ಊಟಕ್ಕೆ ಕೂತ್ಕೊಳ್ತೀನಿ. ಎಲ್ಲ ಊಟಕ್ಕೆ ಕೂತಿದ್ದಾರೆ. ಊಟಕ್ಕೆ ಕೂತ್ಕೊಂಡು ಇನ್ನು ಹೊರಡಬೇಕು ಬೆಂಗಳೂರಿಗೆ. ಹೌದಾ?
ನೋಡಿ, ಇವ್ರು ಅಬ್ಸರ್ವ್ ಮಾಡ್ತಾ ಇದಾರೆ ಅಂತ ನೋಡ್ರಿ.
ನೋಡಿ, ನನ್ನ ಸಬ್ಸ್ಕ್ರೈಬರ್ ಅಂತೆ ನೋಡಿ ನಾನು.
ಹ್ಞೂ, ಹಾಂ, ನೋಡಿ,
ಹೌದಾ? ನಿಮ್ಮ
ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದಾರೆ ಅವರು.
Bennekrishna vlog ಅಂತೆ, ನಾನು ಸಬ್ಸ್ಕ್ರೈಬರ್ ಅಂತೆ. ಇಲ್ಲಿ ಗೃಹಪ್ರವೇಶಕ್ಕೆ ಬಂದಿದ್ರು, ಅವರೇ ಮಾತಾಡಿಸ್ತಾ ಇದ್ದಾರೆ. ಇದಕ್ಕಿಂತ ಖುಷಿ ಬೇಕಾ ನೋಡಿ. ಅಪ್ಪ, ಅವ್ರಿಗೆ ಇನ್ನೊಂದು ಸ್ವಲ್ಪ ಪಾಯಸ ಬಡಿಸ್ಬಿಡಪ್ಪ ನನ್ನ ಕಡೆಯಿಂದ. ಆಗಲೇ ಸಬ್ಸ್ಕ್ರೈಬರ್ ಮಾಡಿಸ್ಕೊಳ್ಳೋದು ಹೀಗೆ. ಎಲ್ಲರೂ ಕೇಳ್ತಿರಲ್ಲ ನಿಮ್ದು ಎಷ್ಟು ಬೇಗ ಸಬ್ಸ್ಕ್ರೈಬರ್ ಆಗುತ್ತೆ ಅಂತ. ಗೃಹಪ್ರವೇಶದಲ್ಲಿ ಬಂದವ್ರನ್ನೆಲ್ಲ ಸಬ್ಸ್ಕ್ರೈಬ್ ಒಂದು ಸಾವಿರ ಆಯ್ತೇನೋ ನಿನ್ನೆಯಿಂದ. ಹ್ಞೂ ಆಯಿತು, ಖಂಡಿತ ಆಯಿತು. ಹೊಸ ಮನೆನೂ ಆಯಿತು, ವೀಡಿಯೋನೂ ಆಯಿತು, ನಾನು ಸಬ್ಸ್ಕ್ರೈಬ್ ಆಯ್ತು, ದುಡಿಮೆನೂ ಆಯ್ತಂತೆ. ವಾ, ಏನೊಂದು ಸಬ್ಸ್ಕ್ರೈಬರ್ ಕೊಟ್ಟಿದ ತಕ್ಷಣ ದುಡಿಮೆ ಅಂತೆ ನೋಡಿ. ಇಂಥವ್ರು ಇದ್ಬಿಟ್ರೆ ನಾವು ಅಷ್ಟೇನೆ ಖಾತೆ. ಹಾಂ ನೋಡ್ರಿ, ಇವ್ರು ನನ್ನ ತಂಗಿ ಗಂಡ, ಇವರೇ ಸಪೋರ್ಟ್ ಮಾಡ್ತಾ ಇರೋದು. ಮಾಡಿದ್ರಪ್ಪ ನೋಡಿ, ದೇವ್ರನ್ನ ತಗೊಂಡೋಗ್ತಾ ಇದ್ದಾರೆ. ಅಮ್ಮ ತಾಯಿ ಎಲ್ರಿಗೂ ಒಳ್ಳೇದು ಮಾಡಮ್ಮ. ನಾನು ಅದಕ್ಕೆ ಮೇಲಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಮೇಲ್ ಬಂದೆ. ಎರಡು ಚಾಮುಂಡೇಶ್ವರಿ, ಒಂದು ಆಂಜನೇಯ, ಒಂದು ರಂಗನಾಥ ಸ್ವಾಮಿ. ಎರಡು ಚಾಮುಂಡೇಶ್ವರಿ. ಅವಳೆ ಕೀರ್ತನ ಅಂತ. ಇವತ್ತಿಗೆ ಎರಡು ವರ್ಷ ಆಯಿತು ಮದುವೆ ಆಗಿ. ಇವತ್ತೇ ಗೃಹ ಪ್ರವೇಶ ಇಟ್ಕೊಂಡಿರೋದು. ಅವ್ರ ಅತ್ತೆ ಅವರು, ಪಿಂಕ್ ಕಲರ್ ಸ್ಯಾರಿ ಅವರು ಅವ್ರ ಅತ್ತೆ. ಅವಳು ಫ್ರೆಂಡು ಅವರಮ್ಮ, ನನ್ನ ಫ್ರೆಂಡು ಅವರಮ್ಮ ಸುನೀತಾ. ನಾನು ಹೊರಡೋಣ ಅಂದ್ಕೊಂಡೋಳು, ದೇವ್ರನ್ನ ಕಳಿಸ್ಬಿಟ್ಟು ಹೋಗು ಇರು ಅಂತ ಹೇಳಿದ್ರು. ಅದಕ್ಕೋಸ್ಕರ ಉಳ್ಕೊಂಡೆ. ಇದೆಲ್ಲ ನನಗೆ ಸಿಕ್ಕಿರೋ ಸೌಭಾಗ್ಯ ಅಲ್ವಾ. ನನ್ನ ಸೌಭಾಗ್ಯ ಅಂದರೆ ಯೂಟ್ಯೂಬಿಂದ ಸಿಕ್ಕಿರೋ ನನ್ನ ಸೌಭಾಗ್ಯ ಇದು. ಗೋವಿಂದ.
ಗೋವಿಂದ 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 ಗೋವಿಂದ. ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಬಸ್ಸಲ್ಲೆಲ್ಲ ರೇಷ್ಮೆ ಸೀರೆ ಆಗಲ್ಲ ಅಂತ. ಇವರೆಲ್ಲ ಮೈಸೂರಲ್ಲೇ ಇರೋದು, ಇನ್ನೇನು ಇವ್ರ ಕತೆ ಇಲ್ಲ, ಇವ್ರು ಇಲ್ಲೇ ಇರ್ತಾರೆ. ನಾವು ನೋಡಿ ಇಲ್ಲಿ ಬೆಂಗಳೂರಿಗೆ ಓಡೋಗ್ಬೇಕು. ಅದಕ್ಕೆ ಸಿಂಪಲ್ ಆಗಿರೋದು ಈ ಸೀರೆ ಉಟ್ಕೊಂಡೆ, ಬಸ್ಸಿಗೆ ಸಾಕು ಅಂತ. ಅಲ್ವೇನೇಮ ಸಾಲಲ್ವೇನೇಮ? ಸಾಕು ಸಾಕು. ಹ್ಞೂ ಸೀರೆ ಉಟ್ಕೊಂಡೆ. ಇದೆಲ್ಲ ಬಿಚ್ಚಿ ಬ್ಯಾಗಲ್ಲಿ ಇಟ್ಕೊಂಡ್ರೆ ಕಷ್ಟ, ಅದಕ್ಕೆ ಕತ್ತಿಗೆ ಹಾಕೊಂಬಿಟ್ಟೆ. ಹ್ಞೂ ಇನ್ನು ಎಲ್ಲ ಈಗ ಊಟ ಮುಗಿಸ್ಕೊಂಡು ಬರ್ತಿದ್ದಾರೆ. ಇಲ್ಲಿಂದ ಬಸ್ ಸ್ಟ್ಯಾಂಡ್ ತುಂಬ ದೂರ ಇದೆ, ಅದಕ್ಕೆ ಯಾರೋ ಬಿಡ್ತೀನಿ ಅಂತ ಹೇಳಿದ್ರು ಬಸ್ ಸ್ಟ್ಯಾಂಡ್ವರೆಗೂ, ಅದಕ್ಕೆ ಕಾಯ್ತಾ ಕೂತಿದ್ದೀನಿ.
ಇಷ್ಟೊತ್ತು ಗೃಹ ಪ್ರವೇಶದ ಭಾಗ ಎರಡು ವಿಡಿಯೋ ನೋಡಿದ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.